ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಅವರಿಗೆ ಹಾಗೂ BComನವರಿಗೆ ಇರುವಂತಹ ಕನ್ನಡ ಭಾಷಿಕ ಪ್ರಬಂಧದಲ್ಲಿ ಒಂದು ಮುಖ್ಯವಾಗಿರುವಂತಹ ಒಂದು ಪ್ರಬಂಧ ಅಂದರೆ ನಮ್ಮ ಮನೆಯ ದೀಪ. ಶ್ರೀ ಹಾರೋಗದ್ದೆ ಮಾನಪ್ಪ ನಾಯಕನವರು ಬರೆದಿರುವಂತಹ ನಮ್ಮ ಮನೆಯ ದೀಪ. ಈಗಾಗಲೇ ನಾನು ನನ್ನ ಹಳೆಯ ವಿಡಿಯೋಸ್ ನಿಮಗೆ ನೋಡಿದರೆ ಗೊತ್ತಾಗ್ತದೆ, ಅದರಲ್ಲಿ ನಾನು ಸಂಪೂರ್ಣವಾದ ಅದರ ಸಾರಾಂಶವನ್ನು ತಿಳಿಸಿದ್ದೇನೆ. ಇವತ್ತು ನಾನು ನಿಮಗೆ ಅದನ್ನು ಸುಲಭವಾಗಿ ಯಾವ ರೀತಿಯಾಗಿ ಅದರ ಅರ್ಥವನ್ನು ತಿಳಿಸ್ತೇನೆ. ನಮ್ಮ ಮನೆಯ ದೀಪ, ಮುಖ್ಯವಾಗಿ ಇಲ್ಲಿ ನಮ್ಮ ಮನೆಯ ದೀಪ ಅಂತ ಹೇಳುವಂಥದ್ದು ಇಲ್ಲಿ ಕವಿಯ, ಇಲ್ಲಿ ಲೇಖಕರ ಮನೆಯ ದೀಪ ಅಂದರೆ ಅವರ ಮಗಳಿನ ಬಗ್ಗೆ ಇಲ್ಲಿ ತಿಳಿಸುವಂಥದ್ದು ಈ ಮುಖ್ಯ ವಿಷಯ. ಈ ನಮ್ಮ ಮನೆಯ ದೀಪ ಬರುವಂತಹ ಒಂದು ವಿಷಯ ವಸ್ತು ಅಂದರೆ ಇಲ್ಲಿ ನಮ್ಮ ಮನೆಯ ದೀಪ ಅಂತ ಹೇಳಿ ಲೇಖಕರು ಅವರ ಮಗಳ ಬಗ್ಗೆ ವಿವರಿಸುವಂಥದ್ದು, ಅವರ ಮಗಳ ಬಗ್ಗೆ ಹೇಳುವಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಇಲ್ಲಿ ಲೇಖಕರು ಅಧ್ಯಾಪಕರಾಗಿರ್ತಾರೆ. ಅಧ್ಯಾಪಕರಾಗಿ ಹೊಸದಾಗಿ ಮದುವೆ ಆಗಿರ್ತಾರೆ. ಹೊಸದಾಗಿ ಮದುವೆ ಆದ ನಂತರ ಅವರಿಗೆ ಹೆಂಡತಿಯಲ್ಲಿ ಅಷ್ಟೇನು ಖುಷಿ ಇರುವುದಿಲ್ಲ, ಆದರೂ ಕೂಡ ಜೀವನವನ್ನು ಮಾಡ್ತಾ ಇರ್ತಾರೆ. ಹಾಗೆಯೇ ಅವರಿಗೆ ಒಂದು ಚೂರು ಅಹಂ ಇರ್ತದೆ. ಅಂದರೆ ಸ್ವಲ್ಪ ನಾನು ಕಲ್ತವನು, ನಾನು ಒಳ್ಳೆಯ ಕೆಲಸದಲ್ಲಿದ್ದೇನೆ ಎಂಬ ಒಂದು ಅಹಂ ಅವನಿಗೆ, ಅಹಮಿಕೆ ಅವನಿಗೆ ಇತ್ತು. ಯಾರಿಗೆ? ಲೇಖಕರಿಗೆ. ಹಾಗೆಯೇ ಹೆಂಡತಿಗೆ ಏನಿತ್ತು ಅಂದರೆ ಅವಳು ಅಷ್ಟು ನೋಡಲಿಕ್ಕೆ ಚೆಂದ ಇರಲಿಲ್ಲ, ಏನು ಕಲ್ತಿರಲಿಲ್ಲ, ಕಲಿಯುವಿಕೆ ಕಡಿಮೆ ಇತ್ತು. ಅದೆಲ್ಲ ಕೂಡ ಇದ್ದುದರಿಂದ ಅವರ ಸಂಸಾರದಲ್ಲಿ ಅಷ್ಟೇನು ಒಂದು ಪರಿವರ್ತನೆ ಇರಲಿಲ್ಲ. ಯಾವಾಗ ಅವರಿಗೆ ಮಗಳು ಹುಟ್ಟುತ್ತಾಳೆ, ಮಗಳು ಹುಟ್ಟಿದ ನಂತರ ಇಲ್ಲಿ ಲೇಖಕರು ಬದಲಾಗ್ತಾರೆ. ಲೇಖಕರಿಗೆ ಹೆಂಡತಿಯ ಮೇಲೆ ಪ್ರೀತಿ ಹೆಚ್ಚಾಗುವಂಥದ್ದು, ಅದ ನಂತರ ಮಗು ಆದ ಮೇಲೆ, ಆ ಮಗಳು ಹುಟ್ಟಿದ ಮೇಲೆ ಅವರ ನಡುವಿನ ಸರಸ ಸೇತು ಹೆಚ್ಚಾಗುವಂಥದ್ದು ನಾವು ಈ ಒಂದು ಪ್ರಬಂಧದಲ್ಲಿ ಕಾಣ್ಬೋದು. ಅಷ್ಟೇ ಅಲ್ಲದೆ ಇಲ್ಲಿ ಕವಿಯು ಮೊದಲು ಏನಾಗಿರ್ತದೆ, ಅವರು ಅಷ್ಟೇನು ಹತ್ತಿರವಾಗಿರಲಿಲ್ಲ. ಮಗಳು ಹುಟ್ಟಿದ ನಂತರ ಏನು ತುಂಬಾ ಹತ್ತಿರವಾಗ್ತಾರೆ. ಹಾಗೆಯೇ ಅವರ ಮಾತುಕತೆ ಇರ್ಬೋದು, ಎಲ್ಲ ವಿಚಾರವೂ ಕೂಡ ಮಗಳ ಬಗ್ಗೆ ಆಗಿರ್ತದೆ. ಇಲ್ಲಿ ಮಗಳು ರಮಾ, ರಮಾ ಅಂತ ಅವರ ಮಗಳಾಗಿರುವಂಥದ್ದು, ಮಗಳನ್ನ ಬಗ್ಗೆ ಇಲ್ಲಿ ವಿವರಿಸ್ತಾ ಹೋಗುವಂಥದ್ದನ್ನು ನಾವು ಕಾಣ್ಬೋದು. ಒಟ್ಟಿನಲ್ಲಿ ನಮ್ಮ ಮನೆಯ ದೀಪ ಅಂತ ಹೇಳಿದರೆ ಲೇಖಕರ ಮಗಳು ರಮಾನ ಬಗ್ಗೆ ಹೇಳುವಂಥದ್ದು. ರಮಾ ತುಂಬ ತುಂಟಿಯಾಗಿರ್ತಾಳೆ, ತುಂಬ ಜಾಣೆ ಕೂಡ ಆಗಿರ್ತಾಳೆ. ಅಪ್ಪ ಬೈದಾಗ ಅಮ್ಮನ ಹತ್ರ ಹೋಗುವಂಥದ್ದು, ಅಮ್ಮ ಬೈದಾಗ ಅಪ್ಪನ ಹತ್ರ ಬರುವಂಥದ್ದು, ಹಾಗೆ ಇರ್ತಾಳೆ. ಮತ್ತು ಅವಳು ಬಂದ ಮೇಲೆ ಲೇಖಕರು ಹೆಚ್ಚು ಮನೆಯಲ್ಲಿ ಸಮಯ ಕಳೀತಾರೆ. ಅಂದರೆ ಮೊದಲೆಲ್ಲ ಸ್ವಲ್ಪ ಲೇಟಾಗಿ ಮನೆಗೆ ಹೋಗ್ತಾಯಿದ್ರು, ಗೆಳೆಯರ ಜೊತೆಗೆ ಹೆಚ್ಚು ಸಮಯವನ್ನು ಕಳೀತಾ ಇದ್ರು. ಆದರೆ ಈಗ ಹಾಗಲ್ಲ, ಮಗಳಿದ್ದಾಳೆ ಮನೆಯಲ್ಲಿ ಅಂತ ಹೇಳಿ ಗೆಳೆಯರ ಜೊತೆಗೆ ಕೂತ್ಕೊಳ್ಳದೆ ಬೇಗ ಮನೆಗೆ ಬರುವಂಥದ್ದು, ಮಗಳ ಜೊತೆಗೆ ಆಡುವಂಥದ್ದು ಎಲ್ಲ ಮಾಡ್ತಾ ಇದ್ದಾರೆ.
ಇಲ್ಲಿ ಮದುವೆ ಆದ ಮೇಲೆ ಅಷ್ಟೇನು ಸುಂದರವಾಗಿಲ್ಲದಂತಹ ಅವರ ಸಂಸಾರ ಮಗಳಾದ ಮೇಲೆ ತುಂಬ ಸುಂದರವಾಗಿರ್ತದೆ. ರಮ ಅವಳ ಆಗಮನದಿಂದ ಇದೆಲ್ಲ ಆಗಿರುವಂಥದ್ದು, ಎಲ್ಲ ಬದಲಾವಣೆ ಆಗಿರುವಂಥದ್ದು ಮಗಳಿಂದಲೇ ಅಂತ ಹೇಳುವಂಥದ್ದು. ನಿಜವಾಗಿಯೂ ಕೂಡ ಮಕ್ಕಳು ಬೆಳೆಯುತ್ತಾ ಹೋದಂತೆಲ್ಲ ನಮಗೆ ನೀಡುವ ಆನಂದ ಕಡಿಮೆಯಾಗ್ತಾ ಹೋಗ್ತದೆ. ಅವರು ಚಿಕ್ಕ ವಯಸ್ಸಿನಲ್ಲಿ ಮಾಡುವಂಥ ಎಲ್ಲ ತುಂಟಾಟಗಳು ನಮಗೆ ನೆನಪಿನಲ್ಲಿ ಇರುವಂಥದ್ದನ್ನು ಕಾಣ್ಬೋದು. ಒಟ್ಟಿನಲ್ಲಿ ಈ ಒಂದು ಕತೆ ಅಂದರೆ ಪ್ರಬಂಧವು ನಮ್ಮ ಮನೆಯ ದೀಪ. ಯಾರು ಲೇಖಕರನ್ನು ಸರಿಯಾಗಿ ನೆನಪಿನಲ್ಲಿಡಬೇಕು. ಮಾನಪ್ಪ ನಾಯಕನವರು, ಹ ಮಾ ನಾಯಕನವರು ಬರೆದಿರುವಂಥದ್ದು. ಲೇಖಕರು ಇಲ್ಲಿ ಅಧ್ಯಾಪಕರಾಗಿದ್ದರು. ಇಲ್ಲಿ ಸಂಪೂರ್ಣವಾಗಿ ಲೇಖಕರ ಕಥೆಯನ್ನೇ ಅವರು ಹೇಳಿರುವಂಥದ್ದು. ಲೇಖಕರ ಜೀವನದ ವಿಷಯವನ್ನೇ ಅವರು ಒಂದು ಪ್ರಬಂಧವಾಗಿ ಬರೆದಿರುವಂಥದ್ದು. ಲೇಖಕರು ಹೊಸದರಲ್ಲಿ ಮದುವೆ ಆದ ನಂತರ ಯಾವ ರೀತಿ ಇರ್ತಾರೆ, ಮಗಳಾದ ನಂತರ ಯಾವ ರೀತಿ ಬದಲಾವಣೆ ಆಗ್ತದೆ, ಎಲ್ಲ ಅವರನ್ನು ಅದನ್ನು ತಿಳಿಸುವಂಥದ್ದು. ಅವಳು ಹುಟ್ಟಿದ ಮೇಲೆ ಲೇಖಕರಲ್ಲಿ ಬಹಳಷ್ಟು ಬದಲಾವಣೆ ಆಗಿರುವಂಥದ್ದು ಕಾಣ್ಬೋದು. ಆಗ ಫ್ರೆಂಡ್ಸ್ ಅವರ ಗೆಳೆಯರೆಲ್ಲ ಎಂತ ಹೇಳ್ತಾರೆ ಅಂದರೆ, ಲೋಕದಲ್ಲಿ ಯಾರಿಗೂ ಇಲ್ಲದಂತಹ ಮಗು ನಿಂಗೆಯಾ, ಲೋಕದಲ್ಲಿ ಯಾರಿಗೂ ಹುಟ್ಟದಂತಹ ಮಗಳು ನಿಂಗೆ ಹುಟ್ಟಿದೆಯಾ ಅಂತ ಒಂಥರ ಅಣಕಿಸುವಂಥದ್ದನ್ನು ಕೂಡ ಈ ಒಂದು ಪ್ರಬಂಧದಲ್ಲಿ ಕಾಣ್ಬೋದು. ಅಂದರೆ ಇಲ್ಲಿ ಸಂಪೂರ್ಣವಾಗಿ ಲೇಖಕರು ಏನು ಹೇಳ್ತಾರೆ ಅಂದರೆ, ನನ್ನ ಜೀವನದಲ್ಲಿ ಈ ರೀತಿಯೆಲ್ಲ ಬದಲಾವಣೆಯಾಗಿದೆ, ನಮ್ಮ ಮನೆಯ ಬೆಳಕು ಅಂದರೆ ಮಗಳನ್ನು ನಮ್ಮ ಮನೆಯ ಬೆಳಕು ಅಂತ ಹೇಳ್ತಾ ಇದ್ದಾರೆ. ಯಾವಾಗ ಹೆಂಡತಿ ಮತ್ತು ಮಗಳು ಹೆಂಡತಿಯ ತವರು ಮನೆಗೆ ಕರೆದುಕೊಂಡು ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಕೂಡ ಲೇಖಕರಿಗೆ ಏನಾಗ್ತದೆ ಅಂದರೆ, ಆ ಒಂದು ಕ್ಷಣ ಕ್ಷಣ ಯಾವಾಗ ಮನೆಗೆ ಬರ್ತಾ, ಮಗಳು ಯಾವಾಗ ಮನೆಗೆ ಬರ್ತಾಳೆ, ಯಾವಾಗ ಮನೆಗೆ ಬರ್ತಾಳೆ ಅಂತ ಕಾಯ್ತಾ ಇರ್ತಾರೆ ಲೇಖಕರು. ಅವರನ್ನು ಬಿಟ್ಟು ಇರಲಿಕ್ಕೆ ಈಗ ಅವರಿಗೆ ಸಾಧ್ಯವೇ ಆಗುವುದಿಲ್ಲ. ಇಲ್ಲಿ ಅವಳು ತುಂಬ ಜಾಣ್ಮೆ ಅಂತ ಕೂಡ ಇಲ್ಲಿ ಲೇಖಕರು ಹೇಳ್ತಾಳೆ. ಮಗಳು, ನನ್ನ ಮಗಳು ತುಂಬ ಜಾಣ್ಮೆ. ಅವಳು ಏನು ಮಾಡ್ತಾಳೆ ಅಂದರೆ ಅಪ್ಪ ಅಮ್ಮ ಇಬ್ಬರನ್ನು ಕೂಡ ಒಲಿಸ್ಕೊಳ್ತಾಳೆ. ಅಪ್ಪನ ಬಳಿ ಇದ್ದರೆ ಅಪ್ಪನೇ ಒಳ್ಳೆಯವನು, ಅಮ್ಮನ ಬಳಿ ಇದ್ದರೆ ಅಮ್ಮನೇ ಒಳ್ಳೆಯವಳು. ಹೀಗೆ ಅವಳು ಪಕ್ಷಾಂತರಿಯಾಗಿದ್ದಾಳೆ. ದಿನಗಳೆಲ್ಲ ಹೀಗೆ ಕಳೆಯುತ್ತಾರೆ. ರಮೆ ಎಂದರೆ ಪ್ರೀತಿ ಕೇವಲ ಇಬ್ಬರಿಗೆ ಅಲ್ಲ, ಒಟ್ಟು ಕುಟುಂಬಕ್ಕೆ ಅವಳು ಮುದ್ದಿನ ಮಗಳು. ಆಳು ಕಾಳುಗಳಿಗೂ ಕೂಡ ಹಾಗೆ. ರಮಾ ತಂದೆ ತಾಯಿಯನ್ನು ಬಿಟ್ಟು ಬೇರೆ ಯಾರನ್ನು ಅತಿಯಾಗಿ ಹಚ್ಚಿಕೊಳ್ಳಲ್ಲ, ಮೌನಿ. ಆದರೆ ಔಚಿತ್ಯವನ್ನರಿತು ಎಲ್ಲರೊಂದಿಗೆ ಕೂಡ ಮಾತನಾಡ್ತಾಳೆ ಅಂತ ಲೇಖಕರು ಮಗಳ ಬಗ್ಗೆ, ಮಗಳ ಗುಣಗಣವನ್ನು ಅವನು ಈ ರೀತಿಯಾಗಿ ಹೇಳ್ತಾ ಇದ್ದಾನೆ. ಈ ಒಂದು ಪ್ರಬಂಧದಲ್ಲಿ ಯಾವ ರೀತಿ ಪ್ರಶ್ನೆ ಬರ್ಬೋದು ಅಂತ ನೀವು ಕೇಳ್ಬೋದು, ಅಥವಾ ನಿಮಗೆ ಒಂದು ಪ್ರಶ್ನೆ ಇರ್ಬೋದು. ಯಾವ ರೀತಿ ಪ್ರಶ್ನೆ ಬರ್ತದೆ ಅಂದರೆ, ಇಲ್ಲಿ ಅವರು ಬಾಲ್ಯದಲ್ಲಿ ಅಥವಾ ಏನು ಕೇಳ್ತಾರೆ ಅಂದರೆ, ನಮ್ಮ ಮನೆಯ ದೀಪ, ನಮ್ಮ ಮನೆಯ ದೀಪದ ಬಗ್ಗೆ ಲೇಖಕರು ಯಾವ ರೀತಿ ವಿವರಿಸಿದ್ದಾರೆ ಅಂತ ನೇರವಾಗಿ ಕೇಳ್ಬೋದು. ಅಥವಾ ಕೆಲವೊಮ್ಮೆ ಅವರು ಏನು ಮಾಡ್ತಾರೆ ಅಂದರೆ, ಶ್ರೀ ಹಾರೋಗದ್ದೆ ಮಾನಪ್ಪ ನಾಯಕ, ಅಂದರೆ ಹಾ ಮಾ ನಾಯಕನವರು ಬರೆದಿರುವಂತಹ ನಮ್ಮ ಮನೆಯ ಬೆಳಕು, ನಮ್ಮ ಮನೆಯ ಬೆಳಕಿನ, ನಮ್ಮ ಮನೆಯ ದೀಪದಲ್ಲಿ ಏನೆಲ್ಲ ವಿವರಿಸಿದ್ದಾರೆ ಅಂತ ಕೇಳುವಂಥದ್ದು ನೀವು ಕಾಣ್ಬೋದಾಗಿದೆ. ಈ ರೀತಿಯಾಗಿ ಅವರು ಬೇರೆ ಬೇರೆ ರೀತಿಯ ಪ್ರಶ್ನೆಗಳನ್ನು ಮಾಡ್ಬೋದು. ಒಟ್ಟಿನಲ್ಲಿ ನೀವು ನಮ್ಮ ಮನೆಯ ದೀಪ ಅಂತ ಹೇಳಿ ರಮನ ಬಗ್ಗೆ ಬರೆಯುವಂಥದ್ದು, ಅಂದರೆ ಲೇಖಕರ ಮಗಳ ಬಗ್ಗೆ ಬರೆಯುವಂಥದ್ದು ಇರಬೇಕು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.